ಹಲೋ.
ಹಲೋ.
ಯಾಕೆ ಫೋನ್ ಎತ್ತಾ ಇಲ್ಲ?
ಮಲಗಿರೋ ಫೋನ್ ಮಾಡಿದ್ರೆ ಏನು ಮಾಡಬೇಕು?
ಪೂರಿ ಇಲ್ಲ ಅವನೇ?
ಪೂರು ಎಲ್ಲವನೇ, ಸ್ಕೂಲಿಗೆ ಸೇರಿಸಿದ್ದೀನಿ.
ಎಲ್ಲಿ ಸ್ಕೂಲ್ಗೆ?
ಎಲ್ಲೋ ಒಂದು ಕಡೆ ಸೇರಿಸಿದ್ದೀನಿ.
ನೀನೆಲ್ಲಿದ್ದೀ?
ನಾನೆಲ್ಲಿ ಯಾವ ದೇಶದಲ್ಲಿ ಇರ್ಬೇಕು ನಾನು?
ಈಗ ಇರೋದಿಲ್ಲಿ ಯಾವ ದೇಶದಲ್ಲಿ?
ನಾನು ಯಾವುದೋ ದೇಶದಲ್ಲಿದ್ದೀನಿ. ಏನಕ್ಕೆ?
ನಿನ್ನ ಸ್ವಲ್ಪ ಭೇಟಿ ಆಗ್ಬೇಕಾಯ್ತು ಅದಕ್ಕೆ.
ಭೇಟಿ ಆಗ್ಬಿಟ್ಟು ಏನು ಮಾಡ್ತೀಯಾ?
ಅಲ್ಲ, ಭೇಟಿ ಆಗ್ಬೇಕಾಯ್ತು, ಭೇಟಿ ಆಗು.
ಏನಕ್ಕೆ ಅಂತ ಹೇಳು.
ಏನ್ ಕೇಂದ್ರ?
ಏನು ಹೊಡಿಬೇಕಾ ಸಾಯಿಸ್ಬೇಕಾ?
ಅಲ್ಲ, ಇರ್ಲಿ, ಒಂಚೂರು ಭೇಟಿ ಆಗು ಅಂತಂದೆ, ಆಮೇಲೆ ನೋಡೋಣ.
ಅದೇ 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 ಹೊಡೆಯೋಕ್ಕೆ ಸಾಯ್ಸೋಕ್ಕೂ ಹುಡ್ಕೊಂಡು ಬಂದಿದ್ಯಾ?
ಅಲ್ಲ, ನಾನು ಹುಡ್ಕೋದಿರ್ಲಿ, ನೀನು ಭೇಟಿ ಆಗುಂದೆ. ನೀನು ದೇಶ ಎಲ್ಲ ನೋಡೋಳು, ದೇಶ ಎಲ್ಲ ತೋರ್ಸೋಳು.
ಏ ನಿನ್ನ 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 ಭೇಟಿಯಾಗಕ್ಕೆ ನಾನೇನು ಮಾಡಬೇಕು ಹೇಳು ಒಂದು ಸ್ವಲ್ಪ.
ನಾವು ನಿಂಗೆ ಭೇಟಿ ಆಗಿ ಭಯ ಆಗದ ನಿಂಗೆ? ಅಲ್ಲ, ಬರ್ತೀನಿ, ಭೇಟಿ ಆಗುವೆ. ಎಲ್ಲಿ ಎಲ್ಲಿ ಮನೆ?
ಈಗ ಒಬ್ಬ ಸರಿ ಬಂದು ಏನು ಮಾಡ್ತೀಯ ಹೇಳು ಒಂಚೂರು.
ಅಲ್ಲ, ನಾನ್ ಹೇಳ್ತೀನಿ, ಅಲ್ಲಿ ಹೇಳೇ ಮಾಡ್ತೀನಿ. ಮಾಡ್ದ ಏನ್ ಮಾಡ್ಬೇಕಾದನ್ನ ಹೇಳೇ ಮಾಡ್ತೀನಿ. ನಿಮ್ಮಂಗೇನ್ ಕದ್ದಂಕ ಕೂಡ ಮಾಡಲ್ಲ.
ಹೇಳು ಮಾಡೋಂಥದ್ದು ಏನೈತೆ?
ಏನು ಮಾಡಿದ್ರೆ ಹೇಳೇ ಮಾಡ್ತೀನಿ.
ಏನು ಮಾಡಿ
ಹೇಳೇ ಮಾಡಕ್ ಬಂದಿದ್ದೀನಿ ಅಂತ ಹೇಳಿದಲ್ಲ.
ಹೇಳೇ ಮಾಡೋಕ್ಕೆ ಬಂದಿದ್ಯಾ?
ಹಾ.
ಸರಿ ಬಾ.
ಎಲ್ಲಿ ಮನೆ?
ನಾನೇ ಕೇಳ್ಬೇಕು ನಿನ್ನ ಮನೇನ?
ಯಾಕೆ ಭಯ ಆಗ್ತದ ಹೇಳಕ್ಕೆ?
ಬಾ, 112 ಕಾಲ್ ಮಾಡ್ತೀನಿ ಬಾ.
ಏನು ಉಂಟು ಕಾಲ್ ಮಾಡ್ತಿ?
ಬಾ.
ಯಾಕೆ ಭಯ ನಿಂಗೆ?
ಭಯ ನನಗೆ ಅಲ್ಲ, ನನ್ನ ಮಗ ನೀನು ಎದ್ರಕೊಂಡು ಬಂದಿದ್ಯಲ್ಲ ಇಲ್ಲಿಗೆ, ಅದಕ್ಕೆ.
ಅಲ್ಲ, ಇರ್ಲಿ, ನನಗೆ ಭಯನೇ.
ಆಯಿತು, 112 ಕಾಲ್ ಮಾಡ್ತೀನಿ ಬಾ, ಕೂತ್ಕೊಂಡು ಮಾತಾಡೋಣ.
ಹಾ, ಎಲ್ಲಿ ಬರ್ಬೇಕು?
ನೀನು ಬರ್ತಾಯಿದ್ಯಲ್ಲ ಬಾ, ಬಂದಿದ್ಯಲ್ಲ.
ಅದೇ ಬಂದಿದ್ದೀನಿ, ಎಲ್ಲಿ ಬರ್ಬೇಕು ಅಂತ ಕೇಳ್ತಾ ಇದೀನಿ. ಈ ದೇವಸ್ಥಾನ ಮುಂದೆ ದೇವಸ್ಥಾನ ಮುಂದೆ ಕೂತಿದ್ದೀನಿ.
ಯಾಕೆ ಕಳ್ಳನ್ ಥರ ಯಾಕೆ? ಅಲ್ಲಲ್ಲ, ಕಳ್ಳನ್ ಥರ ಯಾಕೆ ಬೇರೆಯವ್ರ ಹತ್ರ ಫೋನ್ ಮಾಡಿಸಿದ್ದಾ?
ಅಲ್ಲ, ದೇವಸ್ಥಾನ ಮುಂದೆ ಕೂತಿದ್ದೀನಿ.
ಹ್ಞೂ, ಯಾವ ದೇವಸ್ಥಾನ?
ಯಾವ್ದೋ ಮಂಜುನಾಥ ಸ್ವಾಮಿ ದೇವಸ್ಥಾನ ಮುಂದ್ಗಡೆಯ ಚನ್ಮಾಪ ದೇವಸ್ಥಾನ ಮುಂದೆ ಕೂತಿದ್ದೀನಿ.
ಹ್ಞೂ ಹಾಂ, ಯಾರ್ಯಾರು ಕರ್ಕೊಂಬಂದಿದ್ಯಾ?
ಹಾ. ಏನ್ ಮಾಡಿದ್ರು? ಒಬ್ನೇ ಬಂದಿದ್ದೀನಿ. ಯಜಮಾನ್ ಕೊಡ್ತೀನಿ, ಮಾತಾಡು. ಅಯ್ಯೋ, ಸರ್ ಹೇಳಿ ಸರ್, ಎಲ್ಲಿ ಕೇಳ್ತಿ ಹೇಳಿ ಸರ್.
ಹಲೋ.
ಹಲೋ.
ತಾಯಿ, ಎಲ್ಲಿ ನಿಮ್ಮ ಮನೆ ಹೇಳಿ ತಾಯಿ.
ಮನೆ ಯಾಕೆ ಹೇಳಬೇಕು ನಾ ಕಳ್ಳನ್ ಥರ ಬಂದಿರೋನ್ಗೆ?
ಹೌದಾ?
ಏನುಂಟು ಕಾಲ ಕಾಲಕ್ಕೆ ಅಲ್ಲಿ ಬರ್ಲಿ.
ಹಾಂ.
ಯಾಕೆ, ಏನು ಸಮಾಚಾರ ಹೇಳಿ ನಮ್ ಕೈ.
ಅಲ್ಲ, 2 ವರ್ಷದಿಂದ ಹೆಂಡ್ತಿ ಎಲ್ಲಿ ಬಿದ್ದವಳೆ ಅಂತ ನೋಡಲಿಲ್ಲ.
ಮತ್ತೇನ ಸರ್ ಈಗ?
ಇವತ್ತು ಕಳ್ಳನ್ ಥರ ಹುಡ್ಕೊಂಬಂದಿರೋನ್ ಮನೆ ಯಾಕೆ ಹೇಳ್ಬೇಕು ನಾನು?
ಹೌದಾ?
ಎಲ್ಲಿ ಮನೆ ಕೇಳಿ ಸರ್.
ಇರ್ರಿ ರೌಟ್, ಸುಮ್ನೆ ಇರ್ರಿ. 2 ವರ್ಷದಿಂದ ಇದ್ದು ನೀನ್ ಯಾಕೆ ಇವತ್ತು ಹುಡುಕೊಂಬಂದಿರೋದು?
ಅಲ್ಲ, ಕೇಳಿ ಸರ್, ಎಲ್ಲೋ 2 ವರ್ಷದಿಂದ ಕದ್ನಾಕ್ ಬಿತ್ತು.
ಏನು ಏನು ಕುಡ್ಕೊಂಡು ಬರಬೇಕು ಅಂತ?
ಯಾಕೆ ಹುಡುಕ ಮತ್ತೆ ಅವ್ರೇನೋ ಅವ್ರು ಇದು ಮಾಡ್ಕೊಂತಾರೆ.
ಹಾಂ, ನಮ್ಮ ಜೀವನ ನಾವು ಮಾಡ್ತಾಯಿದ್ದೀವಿ ತಾನೇ.
ಅವ್ರ ಹ್ಯಾಂಡಿಕ್ಯಾಪ್ಟ್ರ್ ತಾನೇ, ಅವ್ರೇನೋ ಮಾಡ್ಕೊಂತಾರಲ್ಲ.
ಹಾಂ, ಹ್ಯಾಂಡಿಕ್ಯಾಪ್ ಮಾಡಿ ಬೀದಿಗೆ ಬಿಟ್ಟರು.
ಜೀವ.
ಇವತ್ತು ಒಂದು ಮನೆ ಮಾಡಿಕೊಡ್ರಿ ಅಂದಿದ್ದಕ್ಕೆ ಮಾಡಿಕೊಟ್ಟಿಲ್ಲ ಸರ್. ಏನು ಕೇಳಬೇಕು ನಾವು ಇವ್ರನ್ನೇನು ಕೇಳ್ಬಿಟ್ಟು ಏನು ಜೀವನ ಮಾಡಬೇಕಾ ನಾವು?
ಹಾ.
ನನ್ನ ಮಗನ ಸ್ಕೂಲಿಗೆ ಸೇರಿಸಿಲ್ಲ, ಅದಕ್ಕೆ ತಗೊಂಡೋಗಿ ಸ್ಕೂಲಿಗೆ ಸೇರಿಸಿದ್ದೀನಿ. ಅದಕ್ಕೆ ಹುಡ್ಕೊಂಡು ಬಂದವನು ಇವತ್ತು.
ಸೇರ್ಸಿದ್ಯಾ?
ಹಾಂ,
ಎಲ್ಲಿ ಸೇರ್ಸಿದ್ಯಾ?
ನಾನು ಯಾವುದೋ ಜಾಗದಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ. ನನ್ನ ಮಗುನ, ನನ್ನ ಭವಿಷ್ಯ ಕಾಪಾಡಬೇಕಲ್ವಾ?
ಹೆಣ್ಮಗುನಾ?
ಗಂಡ್ಮಕ್ಳು.
ಗಂಡು ಮಗು.
ಎಷ್ಟನೇ ಕ್ಲಾಸ್ ಈಗ?
4ನೇ ಕ್ಲಾಸಿಗೆ ಹೋಗ್ಬೇಕು.
ಹೌದಾ?
ಹ್ಞೂ.
ಏನಾಯ್ತಮ್ಮ ನಿಮ್ ಕಾಲ್ಗೆ?
ಇವನು ಅಣ್ಣನ ಮಗ ಆಕ್ಸಿಡೆಂಟ್ ಮಾಡಿಸಿ ರೋಡಲ್ಲಿ ಬಿಟ್ಟವ್ ನನ್ನ, ಸ್ವಾಧೀನ ಹೋಗ್ಬಿಟ್ಟೈತೆ.
ಹಾಂ, ನೋಡ್ಕೊತಾನೂ ಇಲ್ಲ. ನನ್ನ ಮಗನೂ ನೋಡ್ಕೊಳ್ದೆ, ಅವ್ನಿಗೆ ಇಷ್ಟನೇ ಇಲ್ಲ ಅಲ್ಲಿರೋಕ್ಕೆ, ಬಂದವನು ಇಲ್ಲಿಗೆ. ನಾನೇನು ಮಾಡಬೇಕು?
ಎರಡ್ ಕಾಲು ಇಲ್ವಾ?
ಹ್ಞೂ, ಸೊಂಟದಿಂದನೇ ಸ್ವಾಧೀನ ಹೋಗ್ಸವ್ರೆ ಆಕ್ಸಿಡೆಂಟ್ ಮಾಡಿಸಿ.
ಅಯ್ಯಯ್ಯೋ, ಯಾಕೆ?
ಅವ್ರ ಅಣ್ಣನ ಮಗ ಗಾಡಿ ಓಡ್ಸಕ್ಕೆ ಬರ್ದೇ ಇರೋನ್ ಕೈಲಿ ನಾನು ಕೂರ್ಸ್ ಕಳ್ಸವನೆ, ಗೊತ್ತಿಲ್ಲ ಈ ವ್ಯಕ್ತಿಗೆ.
ಹಾ ಹಾ, ಏನು ಇದ ಟ್ಯಾಕ್ಟ್ರಾ ಇದ ಗಾಡಿನ?
ಹಾಂ, ಇದು ಟೂ ವೀಲರ್ ಗಾಡೀಲಿ ನನ್ನ ಕಳಿಸ್ಬಿಟ್ಟು
ಎಲ್ಲಿಗೆ?
ಅವತ್ತು ಮಗಿಗೆ ಯಂತ್ರ ಹಾಕ್ಸ್ಕೊಬರೋಕ್ಕೆ, ಅವಾಗ ಇನ್ನೂ 3 ವರ್ಷ ನನ್ನ ಮಗ ಚಿಕ್ಕೋನು.
ಹಾ ಹಾ
ಆ ಟೈಮಲ್ಲಿ ಆಕ್ಸಿಡೆಂಟ್ ಮಾಡಿಸ್ಬಿಟ್ರು. 6 ವರ್ಷ ಆಯಿತು ಆಕ್ಸಿಡೆಂಟಾಗಿ.
ಹಾ ಹಾ,
ಈಗ 2 ವರ್ಷದಿಂದ ಮತ್ತೆ ಕೈ ಬಿದ್ದೋಯ್ತು.
ಕತೆ ಎಲ್ಲಿಗೆ?
ಸುಮ್ಮನೆ ಇದೆ. ಹಾ, ಹೇಳಮ್ಮ.
ಈಗ 2 ವರ್ಷದಿಂದ ಕೈ ಮುರಿದೋಯ್ತು.
ಹಾ,
ಕೈ ಮುರಿದೋದ್ಮೇಲೆ ಹಾಸ್ಪಿಟ್ಲಲ್ಲೇ ಬಿಟ್ಟೋಗ್ಬಿಟ್ರು. ಇನ್ನೇನು ಮಾಡ್ಬೇಕು ನಾನು?
ಹಾಸ್ಪಿಟ್ಲಾಗೆ ಬಿಟ್ಟು ಹೋಗ್ಬಿಟ್ರಾ?
ಹಾಂ, ಬಿಟ್ಟೋದ್ಮೇಲೆ ಆಶ್ರಮಕ್ಕೆ ಹೋಗಿ ಒಂದಷ್ಟು ದಿನ ಇದ್ದು ಇವಾಗ ಒಂದು ಚಿಕ್ಕ ಮನೆ ಮಾಡ್ಕೊಂಡು ಹೆಂಗೋ ಬದುಕ್ತಾ ಇದ್ದೀನಿ ನಾನು.
ಹಾ.
ಏನು 1 ರೂಪಾಯಿ ಯಾವನೂ ಕೊಡ್ತಿಲ್ಲ.
ಹ್ಮ್.
ಮತ್ತೇನು ಕೇಳಕ್ಕೆ ಬಂದು ಹುಡ್ಕೊ ಬಂದಿರ್ಬೇಕು ಕಳ್ಳನ್ ಥರ?
ಹಾ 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 ಹಾ, ಸರಿ ಕಣಮ್ಮ. ನಮಗ್ ಗೊತ್ತಿಲ್ಲ, ಅಡ್ರೆಸ್ ಕೇಳ್ದ, ನಾವು ನೋಡಿಲ್ಲ. ನೀವು ಎಲ್ಲಿ, ನಾನ್ ಜಾಸ್ತಿ ನಿಗಾ ಮಾಡಿಲ್ಲ, ನಾವು ದೇವಸ್ಥಾನ ತವ ಇರ್ತೀವಿ, ಅದಕ್ಕೆ ಗೊತ್ತಿಲ್ಲ ಅಂತ ಹೇಳ್ದೆ.
ಓ ಹ್ಞೂ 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 ಹ್ಞೂ
ಓ, ಇದ ಕತೆ.
ಹ್ಞೂ ಓ, ಅಯ್ಯೋ, ಸೇರ್ಸಿ ಬಂದಿದ್ದೀನಿ ಅದಕ್ಕೆ.
ಮಗ ಇಸ್ಕೂಲ್ ಓದ್ತಾಯ್ತಾ? ಹ್ಮ್.
ಹ್ಞೂ.
ಇನ್ನೇನಮ್ಮ ಸಮಾಚಾರ?
ಏನಿಲ್ಲ, ನೀವೇನು ಹೇಳಕ್ಕೆ ಹೋಗ್ಬಿಡಿ ಬಿಡಿ, ಎಲ್ಲಾರು ಹುಡುಕ್ಲಿ.
ಹ್ಮ್,
ಹ್ಞೂ
ಸರಿ ತಾಯಿ.
ಹ್ಞೂ, ಸರಿ ಸರಿ, ಓಕೆ.
ಹೇಳಲ್ವಾ ಅಡ್ರೆಸ್ಸು?
ಏನಕ್ಕೆ ಕೇಳ್ಬೇಕು ಅಡ್ರೆಸ್ಸು?
ಹೇಳಲ್ವಾ?
ಏನಕ್ಕೆ ಕೇಳಬೇಕು?
ಎಲ್ಲ ಪೂರಿ ಇಲ್ಲವನೇ.
ಪೂರ್ವಿ, ಏನಕ್ಕೆ ನಿನಗೆ ಯಾವತ್ತಿಂದ ಎಲ್ಲೋಗಿದೆ? ಸ್ಕೂಲ್ ಸ್ಟಾರ್ಟಾಗಿ ಎಷ್ಟು ದಿನ ಆಯಿತು?
ಏಯ್ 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 ನಾಯಿ ಮುಂಡೆ, ನಿನ್ ನಮ್ಮನ್ನ ಆಕೆ ಇನ್ನು 8 ವರ್ಷ ಅವನಿಗೆ.
ಹ್ಞೂ
ನಿಮ್ಮ ಅವ್ವನ್ ಗಂಡ ತುಳಿತಾನೆ ಬಟ್ಟೆ ಒಂದ.
ಹ್ಞೂ ಹ್ಞೂ
ನಮ್ಮನ್ ಭಿಕ್ಷಿಕೆ ನೀನು, ನನಗೇನ್ ಭಿಕ್ಷೆ ಆಗ್ತದ?
ಹ್ಞೂ
ನಮ್ಮ ನಿನ್ನಂತ 100 ಜನ ಸಾಕ್ತೀನಿ. ಏ ಸೂಳೆ ಮನೆ ಬಾಳ ಕಾದ ಬಂದಿರಲ್ಲ ನೀನು.
ಹ್ಞೂ
ನಿನ್ ತಾಕತ್ತಿದ್ರೆ ನಿನ್ ನಮ್ಮ ನಿನ್ ಮನೆ ತೋರ್ಸು. ನಿನ್ನ ಅಕ್ಕನ್ ಲೈವ್ ಮಾಡಿ ಹೊಡೆದಾಕ್ತೀನಿ ನಿನ್ನ.
ಹ್ಞೂ. ಲೈವ್ ಮಾಡಿ ಏನು ಮಾಡ್ದಾಕ್ತೀಯ ಬಾ.
ಏಯ್ ಲೈವ್ ಲೈವ್ ಹೊಡೆದಾಕ್ತೀನಿ,
ಹ್ಞೂ, ಬಾ.
ತೋರ್ಸು ನಿನ್ ಮನೆಯ.
ಹುಡ್ಕೋ, ಅಯ್ಯ ಹುಡ್ಕೋ, ಅಡ್ರೆಸ್ಸೇ ಕೊಟ್ಟು ಬಂದಿದ್ನಲ್ಲ.
ನಮ್ಮನ್ನ ನೋಡಿ ಇನ್ನೂ ಬೇರೆ ತರ ತೋರಿಸ್ತೀನಿ ನಿನ್ಗೆ. ನಾನು ಹೇಳೋಕೆ ಬಂದಿದ್ದೀನಿ ಇವತ್ತು.
ಹಾಂ.
ಇವತ್ತೇನಾರ ನಮ್ಮ ಮಗನ ಕೈ ಸಿಕ್ಕಿಲ್ಲ ಅಂದ್ರೆ ನೀನ್ ಯಾವಳೆ ಅವನ್ ತರ ಸೇರ್ಸಕ್ಕೆ?
ಹ್ಞೂ.
4 ವರ್ಷದಿಂದ ಎಲ್ಲೋಗಿದೆ ನೀನು?
ನೀನು ಎಲ್ಲೋಗಿದ್ದೆ? ಒಡ್ದು ಏ ನನ್ನ ಬೆನ್ಮೂಳೆ ಮುರಿದ್ಬಿಟ್ಟು ಮಲಗಿಸಿದ್ದೋ ನೀನಲ್ವೇನೋ?
5 ವರ್ಷದಿಂದ ನಿನ್ನ ನಮ್ಮನ್ನ 10 ಲಕ್ಷ ಖರ್ಚು ಮಾಡಿದೀನಿ.
ನನಗೇನು ಹೇಳಕ್ಕೆ ಬಂದಿದ್ಯಾ?
ನೀನ್ ನಮ್ಮನ್ನ ಫೋನ್ ಆಗಲ್ಲ ಮಾತಾಡೋದು. ನಿನ್ ತಾಕತ್ತಿದ್ರೆ ನಿನ್ ಮನೆ ತೋರ್ಸ್ಬೇಕೀಗ.
ಓ, ನೀನು ತಾಕತ್ತಿದ್ದೋನು ಅವತ್ತಿಂದ ಎಲ್ಲೋಗಿದ್ದೆ?
ತೋರಿಸ್ತೀನಿ ನಾನು ಏನಂತನ
ಇವತ್ತು ಬಂದಿದ್ಯಾ?
ನೋಡೋದು ತೋರ್ಸಕ್ಕಾಗಲ್ವಾ? ನೀನ್ ನೋಡಕ್ಕಾಗಲ್ವ ಹಂಗ ನೀನು?
ಅಲ್ಲಲ್ಲ, ಯಾವತ್ತಿಂದ ಎಲ್ಲೋಗಿದ್ದೆ ಅಂತ.
ನೀನ್ ನೋಡಕ್ಕಾಗಲ್ವ ಹಂಗಾರೆ? ನಾನು ನೋಡಕ್ಕಾಗಲ್ವ ಹಂಗಾರೆ ನನ್ನ? ನಾನು ಅಲ್ಲ, ನಾನ್ ನೋಡಕ್ಕಾಗಲ್ವ ಹಂಗ ನಿನ್ನ?
ಬಾ ಬಾ, ನೀನು ಬಾ. ನಿನಗೆ ಎಲ್ಲಿ ಹೋದ್ ಗ್ರಾಚಾರ ಜಾಸ್ತಿ ಆಗಿ ಬಂದಿದ್ಯಾ ನೀನು ಇವತ್ತು?
ಅಲ್ಲ, ನೋಡಕ್ಕಾಗಲ್ವ ಹಂಗ ನಾನು?
ಅದನ್ನೇ ಹೇಳ್ತಾ ಇರೋದು, ಗ್ರಾಚಾರ ಜಾಸ್ತಿ ಆಗಿ ಬಂದಿದ್ಯಾ.
ಹೌದಾ?
ಹ್ಞೂ,
ಅಲ್ಲ ಹಂಗಾರೆ ನೀನ್ ಸಿಗಲ್ಲ ಹಂಗ ನಂಗೆ.
ಆಯಿತು, ಹುಡ್ಕೊಂಡು ಬಾ.
ನಿನ್ನ ಅಮ್ಮನ್ ನಾನು ನಿನ್ನಂತರ 100 ಜನ ನೋಡ್ಬಿಟ್ಟಿದೀನಿ.
ಅದಕ್ಕೆ ನೂರಾರು ಜನ ನೋಡಿರೋದಕ್ಕೆ ಇಂಥ ಕೆಟ್ಟ ಬಾಳ್ ಬಾಳ್ತಾ ಇರೋದು ನೀನು.
ಒಳ್ಳೆ ತನಕ ಅಷ್ಟೇ ಬೆಲೆ,
ಬಾ.
ಆಯ್ತಾ?